Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಸೊ ಈ ಯೋಜನೆ ಜಾರಿಗೆ ಬರುವಂತದ್ದು ಎಲೆಕ್ಷನ್ ಆದ ನಂತರ ಬರುವಂತಹ ಒಂದು ಯೋಜನೆ. ಇದ್ರ ಬಗ್ಗೆ ನಿನ್ನೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ವರ್ಷಕ್ಕೆ ಒಂದು ಲಕ್ಷ ಸಿಗುವಂತಹ ಒಂದು ಹೊಸ ಯೋಜನೆ. ಈ ಯೋಜನೆಗೆ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಬಹುದು. ಯಾವ ಯಾವ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಬಹುದು, ಹಾಗೆ ಏನೇನ್ ದಾಖಲಾತಿಗಳು ಬೇಕು ಅನ್ನೋದನ್ನ ಸೊ ನಾನು ನಿನ್ನೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಏನೇನ್ ದಾಖಲಾತಿಗಳು ಬೇಕು, ಯಾವ ಯಾವ ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು, ಪ್ರತಿ ವರ್ಷ ವರ್ಷಕ್ಕೆ ಒಂದು ಲಕ್ಷ ಸಿಗುವಂತಹ ಒಂದು ಹೊಸ ಯೋಜನೆ. ಈ ಯೋಜನೆಯನ್ನ ಆಲ್ರೆಡಿ ನೀವು ನೋಡಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಆಲ್ರೆಡಿ ತಿಳಿಸ್ಕೊಟ್ಟಿರುವಂತದ್ದು ವರ್ಷಕ್ಕೆ ಒಂದು ಲಕ್ಷ ಸಿಗುವಂತಹ ಯೋಜನೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತು, ಕಾಂಗ್ರೆಸ್ಸಿನ ಪ್ರೆಸಿಡೆಂಟ್ ಆಗಿರುವಂತವ್ರು ಅವರು. ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅದು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಎಲೆಕ್ಷನ್ ಕೂಡ ಬರ್ತಾ ಇದೆ. ಎಲೆಕ್ಷನ್ ಮುಗಿದ ನಂತರ ನೀವು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಾ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಈಗ ಆಧಾರ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ಆಧಾರ್ ಕಾರ್ಡ್ ಮಾಡಿಸಿ ನಮ್ದು ಹತ್ತು ವರ್ಷ ಆಗಿದೆ, ಯಾವುದೇ ರೀತಿ ಅಪ್ಡೇಟ್ ಆಗಿಲ್ಲ, ನಮ್ಗೆ ಉಚಿತ ಎರಡು ಸಾವಿರ ಹಣ ಬಂದಿಲ್ಲ, ಅದಕ್ಕೆ ಬಂದಿಲ್ವಾ ಮೇಡಮ್, ನಮ್ಗೆ ಹಣ ಬರೋದಿಲ್ವಾ ಅಂತ ಕೇಳ್ತಾ ಇದ್ದೀರಾ. ಸೊ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ, ತಪ್ಪದೆ ಹೋಗಿ ನೀವು ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್, ಹಾಗೇನೆ ಆಧಾರ್ ಸೆಂಟರ್ ಕೇಂದ್ರಗಳಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಅನ್ನ ಹತ್ತು ವರ್ಷ ಆಗಿದೆ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗತ್ತೆ. ಸೊ ನೀವೇನಾದ್ರು ಅಡ್ರೆಸ್ ಚೇಂಜ್ ಮಾಡ್ಸೋದಿದ್ರೆ ಅಡ್ರೆಸ್ ನ ಚೇಂಜಸ್ ಮಾಡಿಸ್ಬೋದು, ಅಥವಾ ಫೋನ್ ನಂಬರ್ ನ ಬೇರೆ ಇದ್ರೆ ಈಗ ಪ್ರೆಸೆಂಟ್ ಆಗಿ ಯೂಸ್ ಮಾಡ್ತಾ ಇದ್ದು ಬೇರೆ ನಂಬರ್ ಆದ್ರೆ ಅದನ್ನು ಕೂಡ ಚೇಂಜಸ್ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಎಲ್ಲದೂ ಕೂಡ ನಾನು ಕರೆಕ್ಟ್ ಆಗಿದೆ, ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅನ್ನೋರು ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿ. ಯಾಕೆಂದ್ರೆ ಹತ್ತು ವರ್ಷ ಆಗಿರುವ ಪ್ರತಿಯೊಂದು ಆಧಾರ್ ಕಾರ್ಡ್ ಅನ್ನ ಮಹಿಳೆಯರಾಗ್ಲಿ, ಪುರುಷರಾಗ್ಲಿ, ಮಕ್ಕಳಾಗಿರ್ಲಿ, ಎಲ್ಲರ ಆಧಾರ್ ಕಾರ್ಡ್ ಅನ್ನ ನೀವು ಹೋಗಿ ಅಪ್ಡೇಟ್ ಮಾಡಿಸ್ಲೇಬೇಕು. ಯಾಕಂದ್ರೆ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಮುಂದಿನ ದಿನಗಳಲ್ಲಿ ಸಿಗೋಲ್ಲ. ಸೊ ನೀವೇನಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ರೆ ಅದಕ್ಕೂ ಕೂಡ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನೀವು ಹೋಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ ಪ್ರತಿಯೊಬ್ರು ಕೂಡ ಹತ್ತು ವರ್ಷ ಆದವರು. ಸೊ ನಿಮ್ಗೆ ಒಂದ್ ವೀಕ್ ಅಲ್ಲಿ ನಿಮ್ಮ ಮನೆಯ ಪೋಸ್ಟ್ ಅಡ್ರೆಸ್ಗೆ ಸೊ ನಿಮ್ಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ ತಕ್ಷಣ ಸಿಗತ್ತೆ ಸ್ನೇಹಿತರೆ. ಇದು ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನಿಮ್ಗೆ ಈಗ ದಿನವನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದ್ರೆ ಜೂನ್ ಹದಿನಾಲ್ಕನೇ ತಾರೀಕು ತನಕ ಟೈಮ್ ಇದೆ. ಮುಂಚೆ ಮಾರ್ಚ್ ಹದಿನಾಲ್ಕನೇ ತಾರೀಕು ತನಕ ಟೈಮ್ ಕೊಟ್ಟಿದ್ರು. ಸೊ ಅಲ್ಲಿ ತನಕ ಟೈಮ್ ಲಾಸ್ಟ್ ಡೇಟ್ ಇತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಕ್ಕೆ. ಈಗ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಜೂನ್ ಹದಿನಾಲ್ಕನೇ ತಾರೀಕು ತನಕ ನಿಮ್ಗೆ ಟೈಮ್ ಇದೆ. ಸೊ ನೀವು ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಕೊ ಬರ್ಬೋದು. ಬ್ಯಾಂಗ್ಳೂರ್ ಒನ್ ಮತ್ತೆ ಕರ್ನಾಟಕ ಒನ್ ಅಲ್ಲಿ.
ಮಾಡಿಸಿದ್ರೆ ಫ್ರೀ ಆಗಿರುತ್ತೆ. ಹಾಗೆ ಆಧಾರ್ ಸೆಂಟರ್ ಕೇಂದ್ರಗಳಂತ ಇರುತ್ತೆ, ಅಲ್ಲಿ ಕೆಲವೊಂದ್ ಕಡೆ ಚಾರ್ಜಸ್ ತಗೊಂತಾರೆ ಹಂಡ್ರೆಡ್ ರುಪೀಸ್ ಅಂತ, ಕೆಲವೊಂದ್ ಕಡೆ ಫಿಫ್ಟಿ ರುಪೀಸ್ ತಗೊಂತಾರೆ. ಸೊ ಆ ಏರಿಯಾದ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಇದೊಂದು ಆಧಾರ್ ಕಾರ್ಡ್ ಬಗ್ಗೆ ಡೀಟೇಲ್ಸ್. ಹಾಗೆ ಹಣ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಕ್ರೆಡಿಟ್ ಆಗಿದೆ. ಹಾಗೇನೆ ಐದು ಮತ್ತೆ ಆರು ಏಳನೇ ಕಂತಿನ ಹಣ ಟೋಟಲ್ ಆಗಿ ಮೂರೇ ಸರಿ ಮೂರನೇ ಮೂರ್ ಕಂತಿನ ಹಣ ಒಂದೇ ಸರಿ ಜಮಾ ಆಗಿದೆ. ಕೆಲವೊಂದಿಷ್ಟು ಜನಕ್ಕೆ ಆರು ಮತ್ತೆ ಏಳನೇ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ತರ ಕ್ರೆಡಿಟ್ ಆಗಿದೆ. ದಯವಿಟ್ಟು ನಿಮ್ಗೆ ಏನಾದ್ರು ಹಣ ಬಂದಿದ್ರೆ ನಿಮ್ಮ ಜಿಲ್ಲೆ ಹೆಸರನ್ನ ಹಾಗೆ ನಿಮ್ಗೆ ಯಾವ ಎಷ್ಟು ಕಂತಿನ ಹಣ ಕ್ರೆಡಿಟ್ ಆಗಿದೆ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಸ್ನೇಹಿತರೆ, ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಎನ್ಕರೇಜ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ನಾವು ವಿಡಿಯೋ ಮಾಡಿದ್ಕೆ ಒಂದು ಸಾರ್ಥಕತೆ ಅಂತ ಇರುತ್ತೆ. ಸೊ ದಯವಿಟ್ಟು ಹೋಗಿ ನಿಮ್ಮ ಜಿಲ್ಲೆ ಯಾವುದು, ಹಾಗೇನೆ ನಿಮ್ಗೆ ಏಳನೇ ಕಂತಿನ ಹಣ ಬಂದಿದ್ಯೋ ಇಲ್ಲ ಅಂತ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ದಯವಿಟ್ಟು ಈ ಕಮೆಂಟ್ ಅನ್ನ ತಪ್ಪದೆ ಮರೀರಿ. ಹಾಗೇನೆ ಸೊ ಈಗ ಒಂದು ಲಕ್ಷ ಸಿಗುವಂತ ಹೊಸ ಯೋಜನೆ, ಇದು ಹೇಗೆ ಅರ್ಜಿಯನ್ನ ಹಾಕ್ಬೇಕು, ಏನೇನ್ ದಾಖಲಾತಿಗಳು ಬೇಕು ಅಂತ ನೋಡೋಣ ಸ್ನೇಹಿತರೆ. ಇದನ್ನ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಹೇಳಿರುವಂತದ್ದು, ಕಾಂಗ್ರೆಸ್ಸಿನ ಪ್ರೆಸಿಡೆಂಟ್ ಅವರು. ಸೊ ಏನ್ ಹೇಳಿದಾರೆ ಅಂದ್ರೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಇದರಿಂದ ಬಿಜೆಪಿ ಸರ್ಕಾರ ಹಾಗೆ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಒಂದು ಹದಿನಾಲ್ಕು ಯೋಜನೆಗಳನ್ನ ಜಾರಿಗೆ ತಂದಿದೆ, ಬಿಜೆಪಿ ಸರ್ಕಾರ ಒಂದು ಹತ್ತು ಯೋಜನೆಗಳ ಜಾರಿಗೆ ತಂದಿದೆ. ಸೊ ಕೆಲವೊಂದಿಷ್ಟು ಯೋಜನೆಗಳ ಹೆಸರು ನನಗೆ ನೆನಪಿದೆ, ಅದನ್ನ ನಿಮ್ಗೆ ಅರ್ಜಿ ನಾನು ಶೇರ್ ಮಾಡ್ಕೊಂತೀನಿ. ಸೊ ಈಗ ಬಿಜೆಪಿ ಸರ್ಕಾರ ಕೂಡ ಕಾಂಗ್ರೆಸ್ಗೆ ನೋಡ್ಬೋದು ನೀವು, ಮುಂಚೆ ನಾವು ಯಾವುದೇ ರೀತಿಯಾಗಿ ಗ್ಯಾರಂಟಿಗಳನ್ನ ಕೊಡಲ್ಲ ಅಂತ ಹೇಳಿದ್ರು. ಬಟ್ ಈಗ ಕಾಂಗ್ರೆಸ್ ಸರ್ಕಾರದ ತರಾನೇ ಬಿಜೆಪಿ ಸರ್ಕಾರನು ಕೂಡ ನಾವು ಕೂಡ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಹತ್ತು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ. ಮಹಿಳೆಯರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಸ್ಟೂಡೆಂಟ್ಸಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಬಸ್ ಕೂಡ ನಾವು ಫ್ರೀ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ನೀವು ನೋಡ್ಬೋದು ಎಜುಕೇಶನ್ ಅಲ್ಲಿ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಬಿಜೆಪಿ ಸರ್ಕಾರ. ಅದೇ ತರಾನೇ ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿದ್ದಾರೆ ಅಂದ್ರೆ, ಸೊ ವರ್ಷಕ್ಕೆ ಒಂದು ಲಕ್ಷ ಸಿಗುವಂತಹ ಹೊಸ ಯೋಜನೆಯನ್ನ ಜಾರಿಗೆ ತರ್ತೀವಿ, ಅದೇ ರೀತಿ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ, ಹಾಗೇನೆ ಪ್ರತಿ ಒಂದು ಗೌರ್ಮೆಂಟ್ ಕೆಲಸದಲ್ಲೂ ಕೂಡ ಮಹಿಳೆಯರಿಗೆ ಮೊದಲ ಆದ್ಯತೆಯನ್ನ, ಅಂದ್ರೆ ಜಾಸ್ತಿ ಒಂದು ಸೆವೆಂಟಿ ಪರ್ಸೆಂಟ್ ಈಗ ಮಹಿಳೆಯರಿಗೆ ತರ ನಾವು ಆದ್ಯತೆಯನ್ನ ಕೊಡ್ತೀವಿ. ಹಾಗೇನೆ ನೀವು ನೋಡ್ಬೋದು, ಕೆಲ್ಸಕ್ಕಂತ ಹೋದಾಗ ಈಗ ಮಹಿಳೆಯರು ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ಲಿ, ಪ್ರೈವೇಟ್ ಜಾಬ್ ಅಲ್ಲಿ ಇರ್ಲಿ, ಸೊ ಮಹಿಳೆಯರಿಗೆ ಪಿ ಜಿಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಉಳಿತಾ ಇದ್ರು. ಅವರಿಗೆ ಏನಂದ್ರೆ ಫುಡ್ ವ್ಯವಸ್ಥೆ ಇರಲಿಲ್ಲ, ಸೆಕ್ಯೂರಿಟಿ ವ್ಯವಸ್ಥೆ ಕೆಲವೊಂದು ಕಡೆಯಲ್ಲಿ ಇಲ್ಲ, ಕೆಲವೊಂದು ಕಡೆಯಲ್ಲಿ ಇದೆ ಡೆಫಿನೆಟ್ಲಿ, ಕೆಲವೊಂದು ಕಡೆಯಲ್ಲಿ ಇಲ್ಲ. ಅದಕ್ಕೋಸ್ಕರ ನಾವು ಮಹಿಳೆಯರಿಗೋಸ್ಕರನೇ ವಸತಿ ನಿಲಯಗಳನ್ನ ಕಳ್ಸಿಕೊಡ್ತೀವಿ. ಹಾಗೇನೆ ಯಾರೆಲ್ಲ ಡಿಗ್ರಿ ಮಾಡ್ಕೊಂಡು ಅಥವಾ ಈಗ ಡಿಪ್ಲೊಮೊ ಇಂಜಿನಿಯರಿಂಗ್ ಮಾಡ್ಕೊಂಡು ಮನೇಲೇ ಇದ್ದಾರೋ ಅವರಿಗೆ ನಾವು ವರ್ಷಕ್ಕೆ ಇಷ್ಟು ದುಡ್ಡು ಅಂತ ಕೊಡ್ತೀವಿ. ಅಂದ್ರೆ ಕೆಲಸ ಸಿಗುವ ತನಕ ನಾವು ಇಷ್ಟು ದುಡ್ಡು ಅಂತ ನಾವು ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಹಾಗೇನೆ ಈ ಒಂದು ಲಕ್ಷ ಯೋಜನೆಗೆ ಅರ್ಜಿ ಹಾಕೋದು ಹೇಗೆ ಅಂತ ನೋಡೋದಾದ್ರೆ ನೀವು ಇಲ್ಲಿ ಅವ್ರು ಹೇಳಿದ್ದಾರೆ ಏನಂತಂದ್ರೆ, ಗೃಹಲಕ್ಷ್ಮಿ ಅಮೌಂಟ್ಗಿಂತ ಡಬಲ್ ನಿಮ್ಗೆ ಸಿಗತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ gruhalakshmi yojane ಅಮೌಂಟ್ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಸಿಗತ್ತೆ, ಅದರ ಡಬಲ್ ನಾವು ಕೊಡುವಂತ ಯೋಜನೆಯನ್ನ ಈ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ, ನಾವು ಕೇಂದ್ರದಲ್ಲಿ ಬಂದ್ರೆ ಸೊ ನಾವು ವರ್ಷಕ್ಕೆ ಒಂದು ಲಕ್ಷ ಸಿಗುವಂತಹ ಯೋಜನೆಯನ್ನ ಜಾರಿಗೆ ತರ್ತೀವಿ. ಇದು ಹೇಗಂತ ಇರ್ಬೋದು ಅಂದ್ರೆ ಮೋಸ್ಟ್ಲಿ ಇದು ಕೂಡ ಬಿ ಪಿ ಎಲ್ ಕಾರ್ಡ್ ಏನಿರುತ್ತೆ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಎಲ್ಲರಿಗೂ ಕೂಡ ಸಿಗತ್ತೆ. ಹಾಗೇನೆ I T return file ಮಾಡದೇ ಇರೋರಿಗೆ ಇದೇ ರೀತಿಯನ್ನ ಅರ್ಜಿಯನ್ನ ಹಾಕ್ಲಿಕ್ಕೆ ಪ್ರಾರಂಭ ಮಾಡಬಹುದು ಸ್ನೇಹಿತರೆ. ಬಟ್ ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ, gruhalakshmi yojane double ಸಿಗತ್ತೆ ಅಂದ್ರೆ ಅದೇ ರೀತಿ ಯೋಜನೆ ಆಗಿರುತ್ತೆ. ಅಂದ್ರೆ ಇದು ಮಹಾಲಕ್ಷ್ಮಿ ಯೋಜನೆ ಅಂತ ಹೆಸರನ್ನು ಕೂಡ ನಮೂದಯ ಮಾಡ್ಬಿಟ್ಟಿದ್ದಾರೆ. ಸೊ ಈ ಯೋಜನೆ ಏನಂತ ಅಂದ್ರೆ ಇದು ಗೃಹಲಕ್ಷ್ಮಿ ಯೋಜನೆಯ ಡಬಲ್ ಸಿಗತ್ತೆ ಅಂದ್ರೆ ಪ್ರತಿಯೊಬ್ರು ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಯಾರ್ಯಾರು ಪಡ್ಕೊಂತ ಇದ್ದೀರಾ ಅದೇ ರೀತಿಯಾಗಿ ಇದು ಪ್ರತಿಯೊಬ್ರು ಕೂಡ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮುಕ್ಕಾಲ್ ಪರ್ಸೆಂಟ್ ಏನಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಅದೇ ಆಗಿರುತ್ತೆ. ಅದರಲ್ಲೂ ಕೂಡ ಇದರಲ್ಲಿ ನಿಮ್ಗೆ ಹೇಳಿದಾರೆ ಅವರು ಡಬಲ್ ಸಿಗುತ್ತೆ ಅಂದ್ರೆ ಅದೇ ಡೆಫಿನೆಟ್ಲಿ ಆಗಿರುತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ತಗೊಂತಾ ಇದ್ದವರು ಮಹಾಲಕ್ಷ್ಮಿ ಯೋಜನೆ ಹಣ ಕೂಡ ಡೆಫಿನೆಟ್ಲಿ ತಗೊಂತಾರೆ. ಸೊ ಇಲ್ಲಿ ಅಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಂತಾ ಇದ್ರು ಎಲ್ಲರೂ ಕೂಡ ಪಡ್ಕೊಳ್ಬಹುದು. ಸೊ ಹಾಗಾಗಿ ಇದನ್ನ ತಿಳಿಸ್ಕೊಟ್ಟಿರುವಂತದ್ದು. ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಇದೇ ದಿನಕ್ಕೆ ಅರ್ಜಿಯನ್ನ ಹಾಕಬೇಕು ಏನು ಇಲ್ಲ. ಯಾಕಂದ್ರೆ ಇನ್ನೂ ಕೂಡ ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ, ಎಲೆಕ್ಷನ್ ಡೇಟ್ ಯಾವತ್ತು ಅಂತ ಕನ್ಫರ್ಮ್ ಆಗಿಲ್ಲ. ಎಲೆಕ್ಷನ್ ಬಂದು ಎಲೆಕ್ಷನ್ ಕೌಂಟಿಂಗ್ ಆದ್ಮೇಲೆ ಸೊ ಅವರು ಈ ಯೋಜನೆಗಳನ್ನೆಲ್ಲ ಜಾರಿಗೆ ತರುವಂತದ್ದು. ಬಿಜೆಪಿ ಸರ್ಕಾರ ಆಗಿರ್ಬೋದು, ಹಾಗೇನೆ ನೀವು ನೋಡ್ಬೋದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇದನ್ನ ಅವರು ಡಿಸೈಡ್ ಮಾಡುವಂತದ್ದು. ಸೊ ಇದು ನಮ್ಮ ಕೈಯಲ್ಲಿ ಇರಲ್ಲ, ಬಟ್ ಮಹಿಳೆಯರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ರೈತರ ಸಾಲವನ್ನ ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದಿಷ್ಟು ಯೋಜನೆಗಳನ್ನ ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರತ್ತೆ ಅಂತ ಸ್ನೇಹಿತರೆ. ನೋಡೋಣ ಯಾವ ಸರ್ಕಾರ ಬರತ್ತೆ ಅಂತ ನಾವು ನೀವು ಕಾದ್ ನೋಡ್ಬೇಕಷ್ಟೇ. ಬಂದ ನಂತರ ಮಹಿಳೆಯರಿಗೆ ಹಾಗೆ ಪುರುಷರಿಗೆ ಹಾಗೆ ಮಕ್ಕಳಿಗೂ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಅನ್ಕೊಂತೀನಿ. ಸೊ ಯಾವ ಸರ್ಕಾರ ಬಂದರೂ ಜನರಿಗೆ ತುಂಬಾನೇ ಅನುಕೂಲ ಆಗುವಂತಹ ಸರ್ಕಾರ ಬರಲಿ. ಸೊ ಅದು ನಮ್ಮ ಕೈಯಲ್ಲಿರುತ್ತೆ, ನಾವು ಸರಿಯಾದ ಪ್ರತಿನಿಧಿಯನ್ನ ಆಯ್ಕೆ ಮಾಡುವಂಥದ್ದು ನಮ್ಮೆಲ್ಲರ ಕೈಯಲ್ಲಿರುತ್ತೆ. ಸೊ ನೋಡೋಣ, ಆಯ್ಕೆ ಮಾಡೋಣ ಅಂತ ಹೇಳ್ತೀನಿ. ಸೊ ಹಾಗೆ ಇನ್ನೂ ಕೂಡ ಅರ್ಜಿ ಹಾಕುವ ದಿನಾಂಕವನ್ನ ಡಿಕ್ಲೇರ್ ಮಾಡಿಲ್ಲ, ಡಿಕ್ಲೇರ್ ಮಾಡಿದ ತಕ್ಷಣ ನಾನು ನಿಮ್ಗೆ ಹೇಳ್ತೀನಿ. ಸೊ ಇನ್ನು ಎಲೆಕ್ಷನ್ ಬಂದು ಎಲೆಕ್ಷನ್ ವಿನ್ ಆದ ನಂತರ ಈಗ gruhalakshmi yojane ನೀವು ನೋಡ್ಬೋದು, ಫ್ರೀ ಬಸ್ ಇವೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ಗಿಂತ ಮುಂಚೆ ಹೇಳಿತು, ಎಲೆಕ್ಷನ್ ಅಲ್ಲಿ ವಿನ್ ಆಯ್ತು, ಅದನ್ನೆಲ್ಲ ಜಾರಿಗೆ ತಂತು. ಇದು ಕೂಡ ಅಷ್ಟೇ, ಯಾವ ಸರ್ಕಾರ ಬರುತ್ತೆ ಆ ಸರ್ಕಾರ ವಿನ್ ಆದ ನಂತರ ಸೊ ಎಲ್ಲ ಯೋಜನೆಗಳನ್ನ ಜಾರಿಗೆ ತರುವಂತದ್ದು ಸ್ನೇಹಿತರೆ. ಸೊ ಇಷ್ಟು ಇದರ ಬಗ್ಗೆ ಮಾಹಿತಿ. ಸೊ ಹೇಳಿದರೆ ಕೆಲವೊಂದಿಷ್ಟು ಯೋಜನೆಗಳನ್ನ, ಸೊ ಕಾದು ನೋಡ್ಬೇಕಾಗಿದೆ ಯಾವಾಗಿಂದ ಜಾರಿಗೆ ಬರತ್ತೆ ಅಂತ ಹೇಳಿ ಸ್ನೇಹಿತರೆ. ಇದೊಂದು ಬಹಳ ಮುಖ್ಯವಾಗಿರುವಂತದ್ದು. ಆದಷ್ಟು ಬೇಗ ಯಾವ ಸರ್ಕಾರ ಬಂದರೂ ಕೂಡ ಸರ್ಕಾರದಿಂದ ಸಿಗುವಂತಹ ಬೆನಿಫಿಟ್ಗಳನ್ನ ಯಾರು ಕೂಡ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳೋಣ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ರೇಷನ್ ಕಾರ್ಡ್ ಇಲ್ದವರು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಈಗ ನೀವು B P L ration card ಆಗಿರ್ಬೋದು, ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಸಾಕಷ್ಟು ಜನ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಉಚಿತ ಎರಡು ಸಾವಿರ ಹಣವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಅನ್ನ ಬಗ್ಗೆ ಹಣ ಬಂದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮಾಡಬೇಡಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಬೇಗ ನನ್ನ ಚಾನಲ್ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ ಆಗಲಿ ಅಂತ ನೀವೆಲ್ಲರೂ ಕೂಡ ಹಾರೈಸಿ. ಅವತ್ತಿನ ದಿನ ನಾನು ಲೈವ್ ಬರ್ಬೇಕಂತ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇದೆ, ಆದಷ್ಟು ಬೇಗ ಲೈವ್ ಬರುವಂತ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.